ನಮಸ್ತೆ ಸ್ನೇಹಿತರೆ, ಸಿರಿಸಿಂಚನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಗೆಳತಿ ಭಾಗ್ಯ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಬದುಕು ಒಂದು ಸವಾಲು. ಇಲ್ಲಿ ಕಷ್ಟ ಸುಖಗಳು ಸಾಗರದಲ್ಲಿನ ಅಲೆಗಳಂತೆ. ಜೀವನದಲ್ಲಿ ತಡೆಯಲಾಗದ ಕಷ್ಟಗಳು ಎದುರಾದಾಗ ನಂಬಿಕೆ ಮತ್ತು ಭರವಸೆಗಳೇ ನಮಗೆ ದಾರಿದೀಪ. ಅಂತಹ ಒಂದು ಪವಿತ್ರ ಸ್ಥಳ, ನಂಬಿಕೆ ಮತ್ತು ಭಕ್ತಿಯ ಸಂಗಮವೇ ಬೆಂಗಳೂರಿನ ಸಮೀಪದಲ್ಲಿರುವ ಈ ಚಿಕ್ಕಮಧುರೆ ಶನಿ ದೇವಸ್ಥಾನ. ಈ ದೇವಸ್ಥಾನ ಕೇವಲ ಒಂದು ಕಟ್ಟಡವಲ್ಲ, ಇದೊಂದು ಭಾವನಾತ್ಮಕ ಕತೆ. ಇಲ್ಲಿ ಶನಿದೇವರು ಸ್ವಯಂ ಪ್ರಕಾಶವಾಗಿ ನೆಲೆಸಿದ್ದಾರೆ ಎಂಬ ದಂತಕಥೆ ಇದೆ. ಹಿಂದೆ ಈ ಸ್ಥಳದಲ್ಲಿ ಕೃಷಿ ಕೆಲಸ ಮಾಡುತ್ತಿದ್ದ ಗಂಗಹನುಮಯ್ಯ ಎಂಬ ಒಬ್ಬ ರೈತನಿಗೆ ಭೂಮಿಯೊಳಗೆ ಶನಿದೇವರ ಮೂರ್ತಿ ಸಿಕ್ಕಿತು. ಅಚ್ಚರಿ ಎಂದರೆ ಆ ಮೂರ್ತಿಯಲ್ಲಿ ಶನಿದೇವರ ಜೊತೆ ಅವರ ಪತ್ನಿ ಜ್ಯೇಷ್ಠಾದೇವಿಯೂ ಇದ್ದರು. ಕನಸಿನಲ್ಲಿ ಸ್ವತಃ ಶನಿದೇವರು ಪ್ರತ್ಯಕ್ಷರಾಗಿ ತಮ್ಮ ಮೂರ್ತಿಯನ್ನು ಅಲ್ಲಿಯೇ ಪ್ರತಿಷ್ಠಾಪಿಸುವಂತೆ ಆಜ್ಞಾಪಿಸಿದರು. ಆ ಕ್ಷಣದಿಂದ ಈ ಸ್ಥಳವು ಭಕ್ತರ ಪಾಲಿಗೆ ಪುಣ್ಯ ಕ್ಷೇತ್ರವಾಯಿತು. ಶನಿದೇವರು ಕಠಿಣ ನಿಯಮಗಳ ದೇವರು ಹೌದು, ಆದರೆ ಇಲ್ಲಿ ಅವರು ಜ್ಯೇಷ್ಠಾದೇವಿಯ ಪ್ರಭಾವದಿಂದ ಭಕ್ತರ ಕಷ್ಟಗಳನ್ನು ನಿವಾರಿಸುವ ದಯಾಮಯಿಯಾಗಿದ್ದಾರೆ. ಕಷ್ಟಗಳ ಕಡಲಿಗೆ ದೋಣಿ ಶನಿದೇವನ ದರ್ಶನ. ಶನಿದಶೆ, sadesathi, ಅಷ್ಟಮ ಶನಿ, ಪಂಚಮ ಶನಿ ಇಂತಹ ಹೆಸರುಗಳು ಕೇಳಿದಾಗ ಹೃದಯದಲ್ಲಿ ಒಂದು ಬಗೆಯ ಭಯ ಹುಟ್ಟುತ್ತದೆ. ಆದರೆ ಭಯ ಬೇಡ, ಈ ಎಲ್ಲ ಸಮಸ್ಯೆಗಳಿಗೆ ಇಲ್ಲಿನ ಶನಿದೇವರು ಪರಿಹಾರ ನೀಡುತ್ತಾರೆ. ಇಲ್ಲಿ ನಡೆಯುವ ತೈಲಾಭಿಷೇಕ, ಕಪ್ಪು ಎಳ್ಳಿನ ಅರ್ಚನೆ ಮತ್ತು ಸಂಕಷ್ಟ ನಿವಾರಣಾ ಪೂಜೆಗಳು ಶನಿದೋಷದಿಂದ ಮುಕ್ತಿ ನೀಡುತ್ತವೆ. ನಿಮ್ಮ ಜೀವನದಲ್ಲಿ ನೋವು, ನಷ್ಟಗಳು, ಅನಾರೋಗ್ಯ ಇವೆಲ್ಲವೂ ಶನಿದೋಷದ ಫಲ ಎಂದು ನೀವು ಭಾವಿಸಿದ್ದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಬನ್ನಿ. ಇಲ್ಲಿನ ಶಾಂತ ವಾತಾವರಣ, ಶನಿದೇವರ ದಿವ್ಯ ಶಕ್ತಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಈ ದೇವಸ್ಥಾನವು ಪ್ರತಿದಿನ ಬೆಳಗ್ಗೆ 6ರಿಂದ ರಾತ್ರಿ 8ರವರೆಗೆ ದರ್ಶನಕ್ಕೆ ತೆರೆದಿರುತ್ತದೆ. ಪ್ರತಿ ಶನಿವಾರ ಇಲ್ಲಿ ವಿಶೇಷ ಪೂಜೆಗಳು ಮತ್ತು ಸೇವೆಗಳು ನಡೆಯುತ್ತವೆ. ಅಂದು ಸಾವಿರಾರು ಭಕ್ತರು ಶನಿದೇವರ ಕೃಪೆಗೆ ಪಾತ್ರರಾಗಲು ಇಲ್ಲಿಗೆ ಬರುತ್ತಾರೆ. ಶನಿವಾರದಂದು ಶನೇಶ್ವರನಿಗೆ ಪೂಜೆ ಮಾಡಿ ಶುದ್ಧ ಎಳ್ಳೆಣ್ಣೆ ನೀಡುವುದರಿಂದ ಮತ್ತು ಕಪ್ಪು ಎಳ್ಳುಬತ್ತಿಯನ್ನು ಹಚ್ಚುವುದರಿಂದ ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, sadesathi ಅಂತಹ ಶನಿ ದೋಷಗಳು ಕಡಿಮೆ ಆಗುತ್ತವೆ, ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತವೆ ಮತ್ತು ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಇಲ್ಲಿನ ಮತ್ತೊಂದು ಪವಿತ್ರ ಸೇವೆ ಎಂದರೆ ಅನ್ನದಾಸೋಹ. ಹಸಿದು ಬಂದ ಭಕ್ತರಿಗೆಲ್ಲ ಇಲ್ಲಿ ರುಚಿಕರವಾದ ಪ್ರಸಾದದ ಊಟವನ್ನು ನೀಡಲಾಗುತ್ತದೆ. ದೇವರಿಗೆ ಹೂವು ಹಣ್ಣುಗಳಷ್ಟೇ ಅಲ್ಲ, ಹಸಿದ ಜೀವಕ್ಕೆ ಅನ್ನ ನೀಡುವುದು ಒಂದು ದೊಡ್ಡ ಸೇವೆ. ಚಿಕ್ಕಮಧುರೆ ಶನಿದೇವರ ದೇವಸ್ಥಾನದಲ್ಲಿ ಒಂದು ತೆಂಗಿನಕಾಯಿ ಪವಾಡ ಕೂಡ ನಡೆಯುತ್ತದೆ. ಮೊದಲ ಬಾರಿಗೆ ಗಂಗಾ ಹನುಮಯ್ಯನವರು ಪೂಜೆ ಮಾಡಿ ಒಡೆದಂಥ ತೆಂಗಿನಕಾಯಿಯಲ್ಲಿ ಶನಿದೇವರು ಪವಾಡವನ್ನು ಸೃಷ್ಟಿಸಿದ್ದರು. ಒಂದೇ ತೆಂಗಿನಕಾಯಿಯಲ್ಲಿ 4 ಭಾಗ ಕಂಡುಬಂದಿತ್ತು. ಅದೇ ರೀತಿ ಅಂದಿನಿಂದ ಇಲ್ಲಿಯವರೆಗೂ ಪ್ರತಿ ವರ್ಷ ಯಾರಾದರೂ ಒಬ್ಬ ಭಕ್ತರು ತರುವಂತಹ ತೆಂಗಿನಕಾಯಿಯಲ್ಲಿ ಒಂದೇ ಕಾಯಿಯಲ್ಲಿ 4 ಭಾಗ ಇರುವುದು ಕಂಡುಬರುತ್ತದೆ. ಇದೇ ಇಲ್ಲಿನ ಅಚ್ಚರಿಯ ವಿಷಯ. ಬದುಕು ಒಂದು ನಂಬಿಕೆ. ಆ ನಂಬಿಕೆಗೆ ಶಕ್ತಿ ತುಂಬುವ ಕೆಲಸವನ್ನು ಈ ದೇವಸ್ಥಾನ ಮಾಡುತ್ತದೆ. ನಿಮ್ಮ ಕಷ್ಟಗಳು ಎಷ್ಟೇ ದೊಡ್ಡದಾಗಿರಲಿ, ಶನಿ ದೇವರಿಗೆ ಶರಣಾದರೆ ಎಲ್ಲವೂ ದೂರವಾಗುತ್ತದೆ. ಒಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಮನಸ್ಸಿನ ಭಾರವನ್ನು ದೇವರ ಪಾದದಲ್ಲಿ ಇರಿಸಿ. ಶನಿದೇವರ ಮುಖ್ಯ ದೇವಸ್ಥಾನದ ಹಿಂಭಾಗದಲ್ಲಿ ಶನೇಶ್ವರ ಸ್ವಾಮಿಯ ಪತ್ನಿಯಾದ ಜ್ಯೇಷ್ಠಾದೇವಿಯ ದೇವಸ್ಥಾನವೂ ಕೂಡ ಇದೆ. ಭಕ್ತರು ಅಲ್ಲಿಗೆ ಹೋಗಿ ಜ್ಯೇಷ್ಠಾದೇವಿಯ ಆಶೀರ್ವಾದವನ್ನು ಪಡೆಯುವುದು ತುಂಬಾ ಒಳ್ಳೆಯದು. ಜ್ಯೇಷ್ಠಾದೇವಿಯನ್ನು ಪೂಜಿಸುವುದರಿಂದ ಆರ್ಥಿಕ ಸ್ಥಿರತೆ, ಕೌಟುಂಬಿಕ ಸಂತೋಷ, ಆರೋಗ್ಯ, ದುಃಖ ಮತ್ತು ಬಡತನದಿಂದ ಮುಕ್ತಿ ದೊರೆಯುತ್ತದೆ. ಆದ್ದರಿಂದ ಒಮ್ಮೆ ಆದರೂ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಮನಸ್ಸಿನ ಭಾರವನ್ನು ದೇವರ ಪಾದದಲ್ಲಿರಿಸಿ ಬನ್ನಿ ಚಿಕ್ಕಮಧುರೆ ಶನಿ ದೇವಸ್ಥಾನಕ್ಕೆ. ಧನ್ಯವಾದ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.